ಕಲ್ಪಿತವಾಗಿರ್ತಕ್ಕಂಥ ಕಥೆಗಳನ್ನು ಕಟ್ಟಿ ಇಡೀ ಸಮಾಜವನ್ನು ಗೊಂದಲಕ್ಕೆ ತಳ್ಳಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇವತ್ತು ಶಾಂತಿ ಸೌಹಾರ್ದತೆಗೆ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ, ಪರಸ್ಪರ ವಿಶ್ವಾಸ ಸೌಹಾರ್ದತೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಪುತ್ತೂರು ಈ ರೀತಿಯ ಕುತ್ಸಿತ ಮನೋಭಾವನೆಗಳಿಗೆ, ಆ ಬೆಂಕಿಗೆ ತುಪ್ಪ ಎರೆಯುವಂಥ ಕೆಲಸವನ್ನು ನಿನ್ನೆ SDPI ಮತ್ತು ಕಾಂಗ್ರೆಸ್ ಪಕ್ಷದ ಪುಡಾರಿಗಳು ಮಾಡಿರ್ತಕ್ಕಂಥದ್ದು ಇದು ಸಮಾಜ ಇವತ್ತು ಗಮನಿಸ್ತಾ ಇದೆ. ನಿಮಗೆ ಯಾವುದೇ ಕಾರಣ ಇಲ್ಲದೆ ನಿನ್ನೆ ಐವನ್ ಡಿಸೋಜರು ಮಂಗಳೂರಿನಲ್ಲಿ ಮೊನ್ನೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ರಾಜ್ಯಪಾಲರನ್ನು ಬಾಂಗ್ಲಾದೇಶದ ರೀತಿಯಲ್ಲಿ ಓಡಿಸ್ತೇವೆ, ಮುಖ್ಯಮಂತ್ರಿಗಳಿಗೆ ಅನ್ಯಾಯ ಆಗಿದೆ, ರಾಜ್ಯಪಾಲರನ್ನು ಹಿಂದಕ್ಕೆ ಕರೆಸಬೇಕು ಅಂತ ಹೇಳೋದು ಬಿಟ್ಟು ಇವತ್ತು ರಾಜ್ಯಪಾಲರನ್ನು ಬಾಂಗ್ಲಾದೇಶದ ರೀತಿಯಲ್ಲಿ ಓಡಿಸ್ತೇವೆ ಅಂತ ಹೇಳುವಂಥ ಏನು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಇದರ ಹಿಂದೆ ಒಂದು ಸಂಚಿನ ಭಾಗ ಇದೆ ಅಂತ ನನಗೆ ಅನಿಸುತ್ತೆ. ರಾಹುಲ್ ಗಾಂಧಿಯವರು ಸಂಸತ್ತಿನಲ್ಲಿ ಹೇಳಿಕೆ ಕೊಡ್ತಾರೆ, ಹಿಂದೂ ಅಂದರೆ ಉಗ್ರವಾದಿ. ಇವತ್ತು ಯೋಚನೆ ಮಾಡಬೇಕು, ಹಿಂದೂ ಅಂತ ಹೇಳುವಂಥ ಪದ ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಇಲ್ಲದೇ ಇದ್ದರೆ ಇವತ್ತು ಎಲ್ರಿಗೂ ಇಲ್ಲಿ ಬಾಳಲಿಕ್ಕೆ ಸಾಧ್ಯತೆ ಇತ್ತ ಅಂತ ಹೇಳೋದನ್ನು ಇವತ್ತು ಯೋಚನೆ ಮಾಡಬೇಕು. ಅದೆಲ್ಲವನ್ನ ಬಿಟ್ಟು ಪುತ್ತೂರಿನ ಘಟನೆಗೆ ಬಂದಾಗ ನಿನ್ನೆ ನಡೆದಿರ್ತಕ್ಕಂಥ ಒಬ್ಬ ಕಾಲೇಜ್ ಅಂತ ಹೇಳುವಂಥದ್ದು ಅಥವಾ ಶಾಲೆ ಅಂತ ಹೇಳುವಂಥದ್ದು ಅದು ವಿದ್ಯಾದೇಗುಲ. ಆ ವಿದ್ಯಾದೇಗುಲದಲ್ಲಿ ಈ ರೀತಿಯ ರಾಜಕೀಯ ವ್ಯವಸ್ಥೆಗಳು ಅಥವಾ ಕೋಮು ದ್ವೇಷವನ್ನು ಹರಡಿಸ್ತಾ ಇರ್ತಕ್ಕಂಥದ್ದನ್ನು ತಕ್ಷಣದಿಂದ ಈ ಯೋಚನೆಯನ್ನು ಬಿಟ್ಟು ಬಿಡಬೇಕು. ಯಾವುದೇ ಪುಡಾರಿಗಳು ಬೇಳೆಯನ್ನು ಬೇಯಿಸಬೇಕು, ಅವರಿಗೆ ಹೆಸರು ಬರಬೇಕು, ಪ್ರಚಾರ ಬೇಕು ಅಂತಿದ್ರೆ ಬೇರೆ ಒಳ್ಳೆಯ ಕೆಲಸವನ್ನು ಮಾಡಲಿ. ಅದು ಬಿಟ್ಟು ಈ ರೀತಿಯ ಕೆಟ್ಟ ಕೆಲಸಗಳನ್ನು ಮಾಡಿದರೆ 100ಕ್ಕೆ 100 ಇಡೀ ಸಮಾಜ ಜಾಗೃತ ಆಗಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ಪುತ್ತೂರಿನಲ್ಲೂ ತಯಾರಿದ್ದೇವೆ ಅಂತ ಹೇಳೋ ಸಂಘಟನೆ ಕಾರ್ಯಕರ್ತರಿದ್ದಾರೆ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಸಂಘ ಪರಿವಾರದ ಕಾರ್ಯಕರ್ತರು ತಯಾರಾಗಿದ್ದಾರೆ. ಯಾಕೆಂತ ಕೇಳಿದರೆ ನೀವು ಈ ರೀತಿಯ ಪದೇ ಪದೇ ಈ ರೀತಿ ಕೆರಳಿಸುವಂಥ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಒಬ್ಬ ಜವಾಬ್ದಾರಿಯುತ ವಿಧಾನ ಪರಿಷತ್ ಸದಸ್ಯ ಕೊಡ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಜವಾಬ್ದಾರಿಯುತ ಪಕ್ಷದ, ಆಡಳಿತ ಪಕ್ಷದ ಕಾಂಗ್ರೆಸ್ನ ಯಾರು ಪದಾಧಿಕಾರಿಗಳು, ಪುಡಾರಿಗಳು ಕೊಡ್ತಾ ಇದ್ದಾರೆ. SDPI ಪಕ್ಷದ ಪುಡಾರಿಗಳು ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳದೆ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಸಮಾಜವನ್ನು ಗೊಂದಲಕ್ಕೆ ತಳ್ತಾ ಇದ್ದಾರೆ. ಒಬ್ಬ ಹುಡುಗಿಗೆ ಅನ್ಯಾಯ ಆಗಿದ್ರೆ ಅದು ಅನ್ಯಾಯ, ಅದು ತಪ್ಪು ಅಂತ ಇಡೀ ಸಮಾಜನೇ ಹೇಳುತ್ತೆ. ಅದರಲ್ಲೇನು ಯಾವುದೇ ಜಾತಿ ಮತ ಅಂತ ಹೇಳುವಂಥದ್ದು ಇಲ್ಲ. ಆದರೆ ಯಾವುದೋ ಕಾರಣಕ್ಕೋಸ್ಕರ ಅವಳು ಈ ರೀತಿ ಮಾಡಿದ್ದಾಳೆ, ಅದನ್ನು ಸಮಾಜವನ್ನು ತಪ್ಪು ದಾರಿಗೆಳೆಯುವಂಥ ಕೆಲಸವನ್ನು ನಾವು ಖಂಡಿಸ್ತಾ ಇದ್ದೇವೆ. ಪೊಲೀಸರಿಗೆ ನಿಜವಾಗಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಬಹಳ ಯಾವುದೇ ಪಕ್ಷಪಾತ ಮಾಡದೆ ಬಹಳ ಬಹಳ ಎಲ್ಲ ವಿಚಾರವನ್ನು ತಿಳ್ಕೊಂಡು, ಏನು ಸತ್ಯಾಸತ್ಯ ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಏನು ಸುಳ್ಳು ಕೇಸ್ ಇವತ್ತು ದಾಖಲಾಗಿದೆ, ಆ ಕೇಸನ್ನು ತಕ್ಷಣ ಹಿಂದೆ ತಗೊಳ್ಬೇಕು. ಅಂದರೆ ಅದನ್ನು ಕೇಸನ್ನು ಬಿ ರಿಪೋರ್ಟ್ ಹಾಕಿ ಆ ಕೇಸನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳುವಂಥ ಆಗ್ರಹವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ. ಮತ್ತು ಪೊಲೀಸ್ ಇಲಾಖೆ ಇವತ್ತು ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿರ್ತಕ್ಕಂಥ, ನಿನ್ನೆ ಘಟನೆಯಲ್ಲಿ ಮಾದರಿಯಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದೆ. ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಯಾರು ಬೇಳೆಯನ್ನು ಬೇಯಿಸಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಪ್ರಚಾರವನ್ನು ಗಿಟ್ಟಿಸಿಕೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಅವರಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ಕೊಡ್ತಾ ಇದ್ದಾರೆ. ನೀವು ಒಳ್ಳೆ ಕೆಲಸವನ್ನು ಮಾಡಿ, ನಿಮ್ಗೆ ನಾವು ಬೆಂಬಲ ಕೊಡ್ತೀವಿ. ಈ ರೀತಿ ಕೆಟ್ಟ ಯೋಚನೆಯನ್ನು ಮಾಡಿ ಸಮಾಜದಲ್ಲಿ ಕೋಮುದ್ವೇಷವನ್ನು, ಸೌಹಾರ್ದತೆಯನ್ನು ಕೆಡಿಸುವಂಥ ಕೆಲಸವನ್ನು ಏನಾದರೂ ಮಾಡಲಿಕ್ಕೆ ಯೋಚನೆ ಮಾಡಿದರೆ ಸಮಾಜ ಪೂರ್ತಿ ಇವತ್ತು ಜಾಗೃತರಾಗಿದೆ, ಎಚ್ಚರಿಕೆಯಿಂದಿರಿ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಜೈ ಶ್ರೀರಾಮ್.